Friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ನವರಾತ್ರಿಯ ನವದುರ್ಗೆಯ ನಾಲ್ಕನೇ ಅವತಾರವಾದಂಥ ಕುಷ್ಮಾಂಡ ದೇವಿಯನ್ನು ನಾವು ಪೂಜಿಸಿ ಮನೆಗೆ ಬಂದೀವಿ ಸ್ನೇಹಿತರೆ. ನೋಡಿ, ಇವಾಗ ಸಮಯ ಬಂದ್ಬಿಟ್ಟು ಇವಾಗ 4 ಗಂಟೆ 10 ನಿಮಿಷ ಆಗಿದೆ ಸ್ನೇಹಿತರೆ ಸಮಯ ಬಂದ್ಬಿಟ್ಟು. ಬನ್ನಿ, ನಮ್ಮ ಮಾರ್ನಿಂಗ್ ರೊಟೀನು ಸ್ಟಾರ್ಟ್ ಮಾಡೋಣ. ಮಾರ್ನಿಂಗ್ ರೊಟೀನ್ ಏನಪ್ಪ ಅಂದರೆ ಲೆಮನ್ ನೀರನ್ನು ಕುಡಿಯೋದ್ರ ಮೂಲಕ ನಮ್ಮ ಮಾರ್ನಿಂಗ್ ರೊಟೀನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಎಲ್ರಿಗೂ ಶುಭವಾಗಲಿ. ನವದುರ್ಗೆಯ ದಿನ ನಾಲ್ಕನೇ ಅವತಾರವಾದಂಥ ಕುಷ್ಮಾಂಡ ದೇವಿಯನ್ನು ಪೂಜಿಸಿ ಏನು ಬಂದಿದ್ದೀರಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ.
ನಿಂಬೆಹಣ್ಣು ಮತ್ತು ಬಿಸಿನೀರನ್ನು ಕುಡಿದು ಸ್ನೇಹಿತರೆ, ಸ್ವಲ್ಪ ಟೈಮು ಸಮಯ ಇತ್ತು ನಾನು ಕೆಲ್ಸಕ್ಕೆ ಹೋಗೋದಕ್ಕೆ. ಹಾಗಾಗ್ಬಿಟ್ಟು ನಾನೇನು ಕೈ ತೋಟ ಹಚ್ಚಿದ್ನಲ್ಲ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತಂದು ಹೇಳ್ಬಿಟ್ಟು ನಾನು ಕ್ಲೀನ್ ಮಾಡೋಣ ಅಂತ ಬಂದೆ ಸ್ನೇಹಿತರೆ. ನೋಡಿ, ಇವಾಗೆಲ್ಲ ನಾನು ಹುಲ್ಲನ್ನು ಕಿತ್ತಿ ಕ್ಲೀನ್ ಮಾಡಿದ್ದೀನಿ. ಅದೆಲ್ಲ ಕಿತ್ತಿ ಮಾಡಿ ತೋರಿಸೋದಕ್ಕೆ ಸ್ಟ್ಯಾಂಡ್ ಇಲ್ಲ ಸ್ನೇಹಿತರೆ, ಹಂಗಾಗಿ ವೀಡಿಯೋನ ಮಾಡೋಕ್ಕಾಗಿಲ್ಲ. ಅದೆಲ್ಲ ಕೆಲಸ ಮಾಡಿದ್ದು ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಪಲ್ಯ ಚೆನ್ನಾಗಿ ಬಂದಿದೆ, ಬಟ್ ನಮ್ಮ ಸ್ವಲ್ಪ ಇದ್ರ ಮೇಲೆ ಪೇಂಟು ಅಲ್ಲಿ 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 ಬಿದ್ದಿದೆ ಸ್ನೇಹಿತರೆ. ನಮ್ಮ ಬಾವರು ಪೇಂಟ್ ಹಚ್ಚಿದ್ದಾರೆ, ಹಾಗಾಗ್ಬಿಟ್ಟು ಮನೆಗೆ ಪೇಂಟ್ ಹಚ್ಚಿರೋದ್ರಿಂದ ಸ್ವಲ್ಪ ಸಿಡ್ದಿದೆ, ಅಷ್ಟೇನಿಲ್ಲ, ಅಂದರೆ ದೊಡ್ಡ ದೊಡ್ಡ ಗಿಡಗಳ ಮೇಲೆ ಸಿಡ್ದಿದೆ. ನೋಡಿ, ಇಲ್ಲಿ ಪೂಜೆಗೆ ಹೋಗುವಂಥ ಹುಡುಗ ಬಂದುಬಿಟ್ಟು, ಅವನು ಪೂಜೆಗೆ ಬಂದಿದ್ದ ನಮ್ಮ ಜೊತೆಗೆ ಬಂದು, ಇವಾಗ ಅವನು ಇಲ್ಲಿ ಬಂದಿದ್ದಾನೆ. ನಾವು ಕ್ಲೀನ್ ಮಾಡ್ತಾಯಿದ್ವಲ್ಲ ಎಲ್ಲ ಮಾತಾಡ್ಸೋಕೆ ಆಡೋಕೆ ಅಂಥೇಳಿ ನಮ್ಮ ಮಕ್ಕಳ ಜೊತೆಗೆ ಹಾಯ್ ಮಾಡ್ತಿದ್ದೆ ನೋಡಿ ಫ್ರೆಂಡ್ಸ್, ಹಾಯ್ ಅಂತೇಳಿ ಅವನಿಗೆ. ವಾಯ್ಸನ್ನು ನಾನು ಮ್ಯೂಟ್ ಮಾಡಿದ್ದೆ ಅವನದು. ನೋಡಿ, ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಸ್ನೇಹಿತರೆ. ನನಗೆ ಈ ರೀತಿ ಗಿಡಗಳನ್ನು ಹಾಕೋಬೇಕಂದ್ರೆ ಭಾಳನೇ ಇಷ್ಟ. ನೋಡಿ, ನಾನೇನು ಸುಮ್ಮನೆ ಅಲ್ಲೇ ಬೀಜದ ಹಾಕಿದ್ದು, ಅಲ್ಲೇ ನಾವು ಅದು ಇದು ಹಾಕಿದ್ದು ಸಸಿಗಳು ನೆಟ್ಟಿದ್ದು, ಹಾಗಾಗಿ ಆ ಸಸಿಗಳನ್ನೇ ಹಚ್ಚೀನಿ. ಎಷ್ಟು ಚಂದ ಮೆಣಸಿನ್ಕಾಯಿ ಬಿಟ್ಟಿದ್ದೇವೆ ಅಂಥೇಳಿ ನೋಡಿ. ಮೊಗ್ಗು, ಇನ್ನು ಹೂವು, ಹಾಗೆ ಅಲ್ಲಿ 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 ಬೇಯಿಸಿ ಒಂದು ಎರಡೆರಡು ಮೂರು ಮೂರು ಮೆಣಸಿನ್ಕಾಯಿ ಬಿಟ್ಟಿದ್ದೇವೆ. ಹೆಂಗೆ ಹೆಂಗೆ ಒಂದೊಂದು ಎರಡೆರಡು ಬಿಡ್ತಾವೆ ಹಂಗಂಗೆ ನಾನು ಹರ್ಕೊಂಡಿದ್ದೀನಿ ಮೆಣಸಿನ್ಕಾಯನ್ನು. ನೀವು ಹಿಂಗೆ ಸ್ವಲ್ಪ ಖಾಲಿ ಪ್ಲೇಸ್ ಇದ್ದರೆ ಮನೆ ಹತ್ರ ನೀವು ಹಿಂಗೆ ಕೈ ತೋಟವನ್ನು ಹಚ್ಕೋಬೋದು. ನೋಡಿ, ಇಲ್ಲಿ ಕೊಂಡಿ ಹಾಗೆ ಹೂಗಳು ಎಷ್ಟಿದ್ದಾವೆ ಅಂಥೇಳಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದೇ ಪೇಂಟ್ ಅಂದ್ನೆಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪನೇ ಪೇಂಟ್ ಬಿದ್ದಿದೆ ಅಷ್ಟೇ. ದೊಡ್ಡ ದೊಡ್ಡ ಗಿಡಗಳು ಅದಾವಲ್ಲ ಸ್ನೇಹಿತರೆ, ಮೆಣಸಿನ ಗಿಡಗಳಿಗೆ ಹಂಗಾಗಿ ಬಿದ್ದಿದೆ ಅಷ್ಟೇ. ಇದು ನೋಡಿ ಸ್ನೇಹಿತರೆ, ದೊಡ್ಡ ದೊಡ್ಡ ಒಂದೆಲ್ಲ ಅದಕ್ಕಷ್ಟೇ ಸಿಡ್ದತಿ. ನೋಡಿ, ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಕೊಂಡಿ ಎಷ್ಟು ಚೆನ್ನಾಗಿದ್ದಾವೆ ಮೆಣಸಿನ್ಕಾಯಿ ಗಿಡಗಳು.
ನೋಡಿ, ಏನೋ ಒಂಥರ ಬೆಳಗ್ಗೆ ಈ ಥರ ಹಸ್ರಲ್ಲಿ ಕೆಲಸ ಮಾಡ್ಬೇಕಂದ್ರೆ ಭಾಳ ಇಷ್ಟ ಸ್ನೇಹಿತರೆ. ಹಾಗಾಗ್ಬಿಟ್ಟು ನನಗಿನ್ನೂ ಹೋಗೋಕೆ ಟೈಮ್ ಇತ್ತು. ಹಂಗಾಗ್ಬಿಟ್ಟು ನಾನು ಇದನ್ನೆಲ್ಲ ಕ್ಲೀನ್ ನಾನು ಕುಕ್ ಮಾಡುವಂಥ ಮನೆಗೆ ಹೋಗಲಿಕ್ಕೆ ಸಮಯ ಇತ್ತು ಸ್ನೇಹಿತರೆ. ಹಂಗಾಗ್ಬಿಟ್ಟು ಎಲ್ಲವನ್ನು ಗಿಡಗಳನ್ನ ನಾನು ಅಲ್ಲಿ ಅಲ್ಲಿ ಹುಲ್ಲು ಬೆಳೆದಿರೋದನ್ನೆಲ್ಲ ಕಿತ್ಬಿಟ್ಟೆ. ನೋಡಿ, ನಮ್ಮ ಮಗಳು ಇದು ಒಂದು ವೀಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸ್ತಾವಳೆ ಸ್ನೇಹಿತರೆ.
ಹೂವು
ಇವಾಗ ನಾನು ಕುಕ್ ಮಾಡುವಂಥ ಮನೆಗೆ ಹೋಗ್ತೀನಿ ಸ್ನೇಹಿತರೆ. ಹೋಗಿ ಬರಬೇಕಾದ್ರೆ ನಾನು ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಇವಳು ಯಾರು ಗೊತ್ತೇ ಇದೆ ನಿಮಗೆ. ಇವಳು ನನ್ನ ಸೊಸೆ ಬಂದ್ಬಿಟ್ಟು ಧೃತಿ ಅಂತ ಹೇಳಿ ಇವಳು ನನ್ನ ಸೊಸೆ ಸ್ನೇಹಿತರೆ. ಅವಳಿಗೆ ನಾನು ಯೂಟ್ಯೂಬ್ ಬ್ಲಾಗ್ ಮಾಡ್ತಾಯಿದ್ದೀನಿ, ವೀಡಿಯೋಗಳು ಮಾಡ್ತಾಯಿದ್ದೀನಿ ಅಂದರೆ ತುಂಬಾ ಇಷ್ಟ. ಅವಳು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಒಂದು ಡ್ಯಾನ್ಸು ಒಂದು ಇಲ್ಲೇ ಏನಾದರೂ ಒಂದು ಮಾಡ್ತಾಳೆ. ಅವಳಿಗೊಂಥರ ಖುಷಿ ಅದನ್ನು ಅದ್ರಲ್ಲಿ ನಾನು ಬರ್ತೀನಲ್ಲ ವೀಡಿಯೋದಲ್ಲಿ ಅಂತಂದೇಳಿ.
ನಿಂತ್ಕೊಂಡ್ ಮಾಡಕವ.
ನೋಡಿ, ತನಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಹಾಗೆ ರೈಮ್ಸ್ಗಳನ್ನು ಹೇಳ್ತಾ ಇದ್ದಾಳೆ ಅವಳು.
ಅದ್ರಾಗ ಹೂವ ತೋರ್ಸು, ಅದ್ರಾಗ ಹೂವ ಇದಾವಲ್ಲ ತೋರ್ಸು.
ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ನನ್ನ ಮಗಳು ಅವಳನ್ನ ಮಾತಾಡಿಸ್ತಾಳೆ.
ಯಾವ ಕಲರ್ ಅದು?
ಇದು
ಯೆಲ್ಲೋ ಕಲರ್. ಹಾ, ಇಲ್ಲಿ ಇಲ್ಲಿ ಇಲ್ಲಿ.
ನೋಡಿ ಆಂಟಿ ನೋಡು.
ಯಾವ ಕಲರ್ ಅದು? ಹಾ, ಯಾವ ಪಿಂಕು.
ಎಲ್ಲಿಟ್ಟಿದ್ದೆ?
ಹಾಯ್ ಫ್ರೆಂಡ್ಸ್ ಅಂತ, ಹಾಯ್ ಫ್ರೆಂಡ್ಸ್ ಅಂದ್ರು.
ಹಾಯ್ ಪಿಟ್ಟು.
ಬನ್ನಿ ಸ್ನೇಹಿತರೆ, ಕೆಲಸ ಮುಗಿಸ್ಬಿಟ್ಟು ಧೃತಿಮಾನ್ ಕುಟ್ಟಾಗ ಆಟ ಆಡಿ ಖುಷಿಪಟ್ಟು ಅಲ್ಲಿ ನಕ್ಕು ಈಗ ಮನೆಗೆ ಬಂದೆ ನಾನು. ನೋಡಿ ಸ್ನೇಹಿತರೆ, ನಮ್ಮ ಮಕ್ಕಳು ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಚಪಾತಿ, ಕ್ಯಾಬೇಜ್ ಪಲ್ಯ, ಹಾಗೆ ಬೆಂಡೆಕಾಯಿ ಫ್ರೈ, ಹಾಗೆ ಮೆಣಸಿನ್ಕಾಯಿನ ಹುರಿದಿದ್ದಾರೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟನ ನಾವು ಊಟನೇ ಅಂತೀವಿ ಸ್ನೇಹಿತರೆ, ನೀವೇನಂತೀರ? ಟಿಫನ್ ಅಂತೀರ. ನಾವು ಟಿಫನ್ನಿಗೆ ದೋಸೆ, ಪಡ್ಡು, ಅವಲಕ್ಕಿ, ಇಡ್ಲಿ, ಹಾಗೆ ಒಗ್ಗರಣೆ ಏನೇ ಮಾಡಿದ್ರು ಅದು ಟಿಫನ್ ಅಂತೀವಿ ಸ್ನೇಹಿತರೆ. ಬನ್ನಿ, ನಿಮ್ಮ ಪ್ರಕಾರನೇ ಟಿಫನ್ ಅಂತಲೇ ಹೇಳೋಣ. ಇವಾಗ ನಾನು ಮತ್ತೆ ಒಂದು ಸ್ಪೆಷಲ್ಲಾಗಿ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಏನು ರೊಟ್ಟಿ ಮಾಡ್ತಾಯಿದ್ದೀನಿ, ಸಾದಾ ರೊಟ್ಟಿ ಅಲ್ಲ ಸ್ನೇಹಿತರೆ ಇದು. ಇದು ಯಾರಿಗೆಲ್ಲ ಶುಗರ್ ಇರುತ್ತೋ ಅವರಿಗೆ ಶುಗರ್ ಲೆವೆಲ್ ಕಡಿಮೆ ಮಾಡ್ಕೋಬೇಕು ಅಂದರೆ ನಾವು ಚಪಾತಿಗಷ್ಟೇ ಮೆಂತ್ಯ ಸೊಪ್ಪನ್ನು ಹಾಕ್ಬಿಟ್ಟು ಕಟ್ ಮಾಡಿ ನಾವೇನು ಚಪಾತಿ ಮಾಡ್ತೀವಲ್ಲ ಅದೇ ರೀತಿ ಸ್ನೇಹಿತರೆ, ನಾವು ರೊಟ್ಟಿಗೇ ಕಸೂರಿ ಮೇಥಿ ಇರುತ್ತಲ್ಲ ಸ್ನೇಹಿತರೆ, ನಾವು ಒಣ ಮೆಂತ್ಯ ಸೊಪ್ಪು ಅಂತಂದೇನು ಕರಿತೀವಲ್ಲ, ಆ ಒಣ ಮೆಂತ್ಯ ಸೊಪ್ಪನ್ನು ಹಿಟ್ಟಿನಲ್ಲಿ ಹಾಕ್ಕೊಂಡು ನಾದ್ಕೊಂಡು, ಬಿಸಿ ನೀರು ಹಾಕ್ಕೊಂಡು ಹಾಗೆ ಕಸೂರಿ ಮೇಥಿಯನ್ನು ಹಾಕ್ಕೊಂಡು ಹಿಟ್ಟಿನಲ್ಲಿ ಹಾಕ್ಕೊಂಡು ನಾದ್ಕೊಂಡು ಮಾಡೋದ್ರಿಂದ ರೊಟ್ಟಿ ಎಷ್ಟು ಚೆನ್ನಾಗಿ ಬರುತ್ತೆ, ಹಾಗೆ ಹೆಲ್ದಿಯಾಗಿ ನಾವು ತಿನ್ಬೋದು.
ಬಿಸಿನೀರು.
ಹೆಲ್ದಿ ಅನ್ನೋದಕ್ಕಿಂತ ಹೆಚ್ಚಾಗಿ ಶುಗರ್ ಲೆವೆಲ್, ಯಾರಿಗೆ ಶುಗರ್ ಲೆವೆಲ್ ಜಾಸ್ತಿ ಇದೆ, ಶುಗರ್ ಕಂಟೆಂಟ್ ಜಾಸ್ತಿ ಇದೆ ಬಾಡಿ ಒಳಗೆ ಅನ್ನೋರು ಈ ಜೋಳದ ರೊಟ್ಟಿಗೇ ನೀವು ಹಾಕ್ಕೊಂಡು ಮಾಡ್ಕೊಂಡು ತಿನ್ಬೋದು. ಹಾಗೆ ಹಸಿ ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಎಲೆಯಲ್ಲೊಂದೇ ಕಟ್ ಮಾಡ್ಕೊಂಡು ಅದನ್ನು ಸಣ್ಣದಾಗಿ ಹಾಕ್ಕೊಂಡು ನಾವು ನಾದ್ಕೊಂಡು ಮಾಡ್ಬೋದು ಸ್ನೇಹಿತರೆ. ಈ ರೀತಿ ನೀವು ಶುಗರ್ ಇದ್ದವರಿಗೆ, ಅಮ್ಮನವರಿಗೆ, ಯಾರಾದರೂ ವಯಸ್ಸಾದವರಿಗೆಲ್ಲ, ನಿಮ್ಗೆ ಯಾರಿಗಾದರೂ ಇದ್ದರೆ ಈ ರೀತಿ ರೊಟ್ಟಿ ಒಳಗೆ ಮೆಂತ್ಯ ಸೊಪ್ಪನ್ನು ಹಾಕಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಶುಗರ್ ಲೆವೆಲ್ಲು ಕಂಟ್ರೋಲಲ್ಲಿ ಇಟ್ಕೋಬೋದು ಅಂತಲೇ ನಾನು ಹೇಳ್ಬೋದು.
ಬನ್ನಿ ಸ್ನೇಹಿತರೆ, ಇವತ್ತಿನ ಲಾಗು ನಿಮಗೆ ನಾನು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಬಾಯ್ ಸ್ನೇಹಿತರೆ, ಟೇಕ್ ಕೇರ್. ನಾಳೆ ದಿನ ನಾಳೆ ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ.